ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಾಳಾದ ತೊಗರಿ ತಪ್ಪು ಮಾಹಿತಿ ಕಳಿಸಿ ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತರನ್ನು ಕೊಲೆ ಮಾಡಲು ಹೊಂಚಾಕಿರುವ ಸರ್ಕಾರಕ್ಕೆ, ತೊಗರಿ ಬೆಳೆ ಹಾನಿಯಾದ ವರದಿಯನ್ನು ತಪ್ಪಾಗಿ ಕಳಿಸಿ ರೈತರು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಮೂಲ ಕಾರಣ GRG 152 ಹಾಗೂ 811 ಅಂತಕ್ಕಂಥ ಗುಲ್ಬರ್ಗಾ ರೆಡ್ ಗ್ರಾಮ್ ಅಂತ ತೊಗರಿ ಬೆಳೆ ಬೀಜನ್ನ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ವಿತರಣೆ ಮಾಡಿದ್ದಾರೆ. ತೊಗರಿ ಬೀಜ ರೈತರಿಗೆ ಕೊಡುವ ಸಂದರ್ಭದಲ್ಲಿ ಯಾವುದೇ ರೀತಿ ಅದಕ್ಕೆ ಬಿತ್ತನೆ ಮಾಡುವಂತಹ ಪದ್ಧತಿ ಆಗಲಿ, ಆ ಬೀಜದ ಒಂದು ಗುಣಧರ್ಮ ಆಗಲಿ, ಯಾವುದೇ ಒಂದು ಮಾಹಿತಿಯನ್ನು ರೈತರಿಗೆ ಕೊಟ್ಟಿಲ್ಲ. ಉತ್ತಮ ರೀತಿ ತೊಗರಿ ಬೀಜ ಅದಾವು, ಒಣ ಬೇಸಾಯದಲ್ಲಿ ಕೂಡ ಇಳುವರಿ ಹೆಚ್ಚು ಬರ್ತದೆ, ನೀವು ಇದನ್ನೇ ತೆಗೆದುಕೊಂಡು ಹೋಗಿ ನೀವು ಬಿತ್ತನೆ ಮಾಡಿ ತಿಳ್ಕೊಂಡು ಹೇಳಿ ರೈತರಿಗೆ, ಬಹುತೇಕ ಬಿಜಾಪುರ ಜಿಲ್ಲೆಯ ರೈತರಿಗೆ ಅದು ತೊಗರಿ ಬೀಜವನ್ನು ಕೊಟ್ಟಿದ್ದಾರೆ. ಆವಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾತನ್ನು ನಂಬಿ ಶೇಕಡ 75ರಷ್ಟು ರೈತರು ವಿಜಯಪುರ ಜಿಲ್ಲೆಯಾದ್ಯಂತ GRG 152 ಮತ್ತು 811 ತೊಗರಿ ಬ್ರ್ಯಾಂಡ್ ಬೀಜ ಬ್ರ್ಯಾಂಡನ್ನೇ ಬಿತ್ತನೆ ಮಾಡಿದ್ದಾರೆ. ಈಗ ನೋಡಿದ್ರೆ ಆ ಒಂದು ಬೆಳೆ ಸಾಕಷ್ಟು ಎತ್ತರದಲ್ಲದಾವು, 12 ಫೂಟ 15 ಫೂಟ್ವರೆಗೆ ತೊಗರಿ ಬೆಳೆ ಗಿಡ ಬೆಳೆದವು. ಅದರಲ್ಲಿ ಒಂದು ಕಾಯಿ ಕೂಡ ಇಲ್ಲ. ಈ ಕುರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಆ ಭಾಗದ ರೈತರ ಜೊತೆಗೆ ಹೋರಾಟ ಮಾಡಿ ಸರ್ಕಾರದ ಗಮನ ಕೂಡ ನಾವು ಸೆಳೆದಿದ್ದೆವು. ಕಳೆದ ವಾರ ತೊಗರಿ ಪೆಂಡಿಯೊಂದಿಗೆ ಕೃಷಿ ಇಲಾಖೆಯ ಆಯುಕ್ತರು ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ವಿ ಅನುಭವ್ ಕುಮಾರ್ ಅವರಿಗೆ ಅದರ ತೊಗರಿ ಪೆಂಡಿಯನ್ನು ಸಮಕ್ಷಮವಾಗಿ ತೋರಿಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೆವು. ಆ ಒಂದು ತೊಗರಿ ಒಂದು ಹಾನಿಯಾದ ತೊಗರಿ ಪೆಂಡಿಯನ್ನು ನೋಡಿ ಅವರು ಆ ಕೂಡಲೇ ಜಿಲ್ಲಾಧ್ಯಕ್ಕೆ ಮತ್ತು ಕೃಷಿ ಇಲಾಖೆಗೆ ಆದೇಶ ಮಾಡಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಸಮೀಕ್ಷೆ ಮಾಡಿ ವರದಿಯನ್ನು ಕಳಿಸುತ್ತಿಕೊಂಡು ಹೇಳಿದರು. ಆ ಪ್ರಕಾರ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಆ ರೈತರ ಜಮೀನಿಗೆ ಹೋಗಿ ಆ ತೊಗರಿಯನ್ನು ಸಮೀಕ್ಷೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲಿ ಉಪಸ್ಥಿತರಿದ್ದೆವು. ಅವಾಗ ಕೇಳಿದಾಗ ಇಲ್ಲ, ಏನು ಕಳಪೆ GRG 152 ಮತ್ತು 811 ಇವೆಲ್ಲ ಬೀಜ ಸಂಪೂರ್ಣ ಕಳಪೆ ಮಟ್ಟದವು, ಅದೇ ಕಾರಣಕ್ಕಾಗಿ ತೊಗರಿ ಕಾಯಿ ಹಿಡಿದಿಲ್ಲ, ಇದನ್ನು ನಾವು ಸರಿಯಾದಂಥ ವರದಿಯನ್ನು ಕಳಿಸ್ತಿಕೊಂಡು ನಮಗೆ ಮಾತು ಕೊಟ್ಟಿದ್ರು ಅವರು. ಆದ್ರೆ ವರದಿ ಕಳಿಸುವಂಥ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕಳಿಸಿ ಇದು ರೈತರಿಗೆ ತಪ್ಪದ, ಇದು ಅಂತರದಲ್ಲಿ ಬಿತ್ತನೆ ಮಾಡಿಲ್ಲ, ಒಂದೊಂದು ದಟ್ಟವಾಗಿ ಬಿತ್ತಿದ ಕಾರಣ ಆಗಿ ಆ ತೊಗರಿ ಕಾಯಿ ಹಿಡಿದಿಲ್ಲ ಮತ್ತು ಹವಾಮಾನದ ವೈಪರೀತ್ಯ ತಿಕ್ಕೊಂಡೇಳಿ ಅದಕ್ಕೆ ಆ ಕಾರಣಕ್ಕಾಗಿ ತೊಗರಿ ಕಾಯಿ ಆಗಿಲ್ಲ ತಿಕ್ಕೊಂಡೇಳಿ ತಪ್ಪು ಮಾಹಿತಿ ಸರ್ಕಾರಕ್ಕೆ ಕೊಟ್ಟು ಕಳಿಸಿದಾರ. ಇದು
ತಪ್ಪು ಮಾಹಿತಿ ಸರ್ಕಾರಕ್ಕೆ ಯಾರು ಕಳ್ಸ್ಯಾರ?
ಕೃಷಿ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಾಳಾದ ತೊಗರಿ ತಪ್ಪು ಮಾಹಿತಿ ಕಳಿಸಿ ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತರನ್ನು ಕೊಲೆ ಮಾಡಲು ಹೊಂಚಾಕಿರುವ ಸರ್ಕಾರಕ್ಕೆ, ತೊಗರಿ ಬೆಳೆ ಹಾನಿಯಾದ ವರದಿಯನ್ನು ತಪ್ಪಾಗಿ ಕಳಿಸಿ ರೈತರು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನ ಕೊಲೆ ಮಾಡುವಂತ ಸಂಸಡಿಗೆದ ಮತ್ತು ಸರ್ಕಾರವನ್ನ ಕಾಪಾಡುವಂತದ್ದು ಹುನ್ನಾರ. ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಹಾಕದ, ಅದಕ್ಕೆ ಸರ್ಕಾರಕ್ಕೆ ಬರ್ಡನ್ ಆಗಬಾರ್ದು, ಸರ್ಕಾರಕ್ಕೆ ತಾವು ಮೆಚ್ಚುಗೆ ವ್ಯಕ್ತಪಡಿಸ್ಲಿಕ್ಕೆ ಅಂದ್ರೆ ಸರ್ಕಾರ ಇವ್ರಿಗೆ ಶಬಾಷ್ ಕೊಡ್ಬೇಕಲ್ಲ, ಸರಿಯಾಗಿ ಮಾಹಿತಿ ಕಳಿಸಿ ನೀನು ಸರ್ಕಾರಕ್ಕೆ 1 ರೂಪಾಯಿನೂ ಕೂಡ ನೀವು ಹೊರೆ ಮಾಡಿಲ್ಲ ತಿಳ್ಕೊಂಡೇಳಿ ಇವರಿಗೆ ಒಂದು ಸನ್ಮಾನ ಗೌರವ ಆಗ್ತದೆ ತಿಳ್ಕೊಂಡೇಳಿ ಇದೊಂದು ಹುನ್ನಾರ ನಡೆಸಿ ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತರನ್ನ ಕೊಲೆ ಮಾಡಲಿಕ್ಕೆ ಮಾಡ್ತಕ್ಕಂಥ ಇದು ದೊಡ್ಡ ಹುನ್ನಾರ ಅದ. ಇದನ್ನ ಒಪ್ಪೋದಿಲ್ಲ ಯಾವ ಕಾರಣಕ್ಕೂ. ಮತ್ತೆ ಇದನ್ನ ಬೆಂಗಳೂರಿನ ವಿಶೇಷ ಒಂದು ಟೀಮನ್ನು ಕಳಿಸಿ ರೈತ ಮುಖಂಡರು ಏನು ತೊಗರಿ ಬಿತ್ತನೆ ಮಾಡತಕ್ಕಂಥ ರೈತರ ಸಮಕ್ಷಮವಾಗಿ ಅದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಸರಿಯಾದಂಥ ವರದಿಯನ್ನು ಕಳಿಸುವಂತ ಮೂಲಕ ಹಾಳಾದ ಎಲ್ಲ ತೊಗರಿ ಬೆಳೆಗಳಿಗೆ ಕನಿಷ್ಠ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ದರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳ ಒಂದೇನು ಕಚೇರಿಯನ್ನ ಬೀಗ ಜಡದ ಧರಣಿ ಸತ್ಯಾಗ್ರಹ ಕೂಡಬೇಕಾದ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ.
ಈಗ ಮನಿದ್ ಬೀಜ ಹಾಕಿದ್ದು ಮತ್ತು ನಾಟಿ.
ಯಾವ ಆಧಾರ ಮಾಡಿದ್ರು ಲ್ಯಾಬ್ ಲ್ಯಾಬ್ ಖರ್ಚು ಮಾಡ್ಬೇಕು, ಸರ್ಟಿಫೈ ಮಾಡ್ಬೇಕಾದ್ರೆ ಬೇರೆ ಕ್ವಾಲಿಟಿ ಇದಾರೆ, ಚಲೋ ಅದಾರ, ಇಳುವರಿ ಚಲೋ ಬಂದಾರ, ಪಕ್ಕದ ಹೊಲ್ದಾಗ ಮನೆ ಹಾಕಿದ್ದು ಚಲೋ ಬಂದವ್ರಿ.
ಬೇರೆ ಕಂಪ್ನಿ ಅದಾವಲ್ಲ ಸರ್, ಒಳ್ಳೆ ಕ್ವಾಲಿಟಿ ಅದಾವ. ಮನೆ ಹಾಕಿದ್ದು
ಹವಾಮಾನ ಹೋಯ್ತಾರ, ಅದಕ್ಕೆ ಯಾಕೆ ಪರಿಣಾಮ ಬೀರಲ್ರಿ? ಹೆಡ್ ಮಾಸ್ಟರ್
ಹಳೆ ಬೀಜ ಹತ್ತಿನೇ ಬಿತ್ತಲ್ಲ, ಏನು ಹೊಸ ಬಿತ್ತನೆ ಏನು ಕೊಟ್ಟಲ್ಲ, ಬೀಜ ಬಿತ್ತನೆ ಕೊಟ್ಟ.
ರೈತರಿಗೆ ಬಿತ್ತನೆ ಮಾಡೋ ಕಲ್ಸೋ ಅವಶ್ಯಕತೆ ಯಾವ ವಿಜ್ಞಾನಿಗಳ ಅವಶ್ಯಕತೆ ಇಲ್ರಿ. ಕೃಷಿಯಿಂದ ಮೊದಲು ಬಂದಿದ್ದೇ ಕೃಷಿ, ಭೂಮಿ ಹುಟ್ಟದ ರೈತರು ಹುಟ್ಟ್ಯಾರ, ರೈತರಿಂದ ವಿಜ್ಞಾನಿಗಳಾಗಿದ್ರಿ. ಇವ್ರು ಹೇಳಿದ ನಂತರ ಕೃಷಿ ಮಾಡಕತ್ತಿಲ್ರಿ. ಮೂಲ ಎಂದು ಭೂಮಿ ಹುಟ್ಟದ ಅವಾಗ ಕೃಷಿ ಚಾಲು ಆಗೈತಿ.
ರೈತರನ್ನು ಪಕ್ಕದಲ್ಲಿ ಇಟ್ಕೊಂಡು ಮಾಡೋದು ಅಂತ ಹೇಳಿದ್ದೀನಿ. ಇವತ್ತು ಕೂಡ ಅದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಹೇಳ್ತೀನಿ.
ಈಗ ಒಂದು ಕೆಲಸ ಮಾಡಿ ನಿನ್ನೆ JD madam ಅವ್ರಿಗೆ ಮಾತಾಡೀನಿ, ನಿನ್ಗೆ ಹಚ್ಚಿದ್ದೆ, ನಿನ್ನೆ ಫೋನ್ ರಿಸೀವ್ ಮಾಡಿಲ್ಲ, ಆಗಲ್ಲ ಹಚ್ಚಿದ್ದೆ, ಮೀಟಿಂಗ್ ಆಗಿದ್ದೀರಿ.
ಇಲ್ಲ ಸರ್, ಅದು
ಆ ಮೇಡಮ್ ಅವರಿಗೆ ಫೈಲ್ ತೊಗೊಂಡು ಬರ್ತಾರೆ. ನಿನ್ನೆ ಹೇಳಿದ್ದೆ, DC ಅವ್ರು ಹೇಳಿದ್ರೆ ನಾನು ಬರ್ತೀನಿ ಅಂದ್ರೆ ಒಂದು ತಾಸು ತಡ ಪರವಾಗಿಲ್ಲ, ಅದನ್ನು ಒಟ್ಟು ಕರೆಸಿ ಚರ್ಚೆ ಮಾಡೋದು. ಹೆಂಗೆ ಯಾರ ಮೇಲೆ ಕೃಷಿರಿಗೆ ಯಾರು ತಪ್ಪು ಮಾಹಿತಿ
ಇಲ್ಲ ಸರ,
ಆ ವಿಚಾರನ
ಕೊಡಕ್ಕೆ ಯಾರ ಬಗ್ಗೆ ಹಾಂ ಕಳ್ಸ್ರಿ ಸರ್ ಮೇಡಮ್ ಯಾವ
ಅವೈಜ್ಞಾನಿಕವಾಗಿ ಹೆಂಗೆ ಬಿತ್ತನೆ ನಾವು ಹೆಂಗೆ ಮಾಡಿದೇವ್ರು? ಮತ್ತು 50 ವರ್ಷಗಟ್ಟಲೆ ನಮ್ಮ ಪೂರ್ವಜರೆಲ್ಲ ಇದು ಮಾಡ್ಕೋತ ಬರಾಕತ್ತಾರೆ. ಈ ಮೇಡಮ್ ಅವರು ಹೆಚ್ಚಿನವರು, ನಾವು ಹಿರಿಯರು ಹೆಚ್ಚಿನವರು.
ಸ್ವಲ್ಪ ಮಟ್ಟಿಗೆ ಆಗ್ಬೇಕಾಯ್ತು ಸರ್.
ಸ್ವಲ್ಪ ಆಗ್ಬೇಕಲ್ರಿ. ಇವ್ರು ಇವ್ರು ಹೊಲಕ್ಕೆ ಇದ್ದಾರೆ, ಯಡಿಯೂರು ಕರ್ಕೊಂಡು ಒಂದು
ಅಂದಾಜು ಕಮಿಷನರ್
ನೀವು.
ಕಾಯಿ ಇಲ್ಲ ರೀ, ಒಂದು ಕಾಯಿ ಇಲ್ಲ ಹೊಲ್ದಾಗ.
ಅದೇ ಅವತ್ತು ನಿಮ್ಗೆ.